ಕಥಾ ಓದುಗರಿಗೆ ನಮಸ್ಕಾರ. ಮನೋಜ ವೇದಿಕೆಯ ಕಥಾವಸಂತ ಸಾಹಿತ್ಯ ಸಂಚಯಕ್ಕೆ ಸ್ವಾಗತ. ಕಥೆ ಚೊಮ್ಮಲುಂಗ್ಮಾ, ಅಧ್ಯಾಯ ಎಂಟು. ಲೇಖನಿ ಹರೀಶ್ ಕುಮಾರ್ ಎ. ಕಥೆ ಓದುತ್ತಿರುವವರು ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಈ ಕಥೆಯನ್ನು ಕೇಳಿದ ನಂತರ ನಿಮ್ಮ ಕಾಮೆಂಟ್ ಹಾಕಿ ಅಭಿಪ್ರಾಯ ತಿಳಿಸಿ. ಹಾಗೆಯೇ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಕನ್ನಡ ಸಾಹಿತ್ಯವನ್ನು ಪ್ರೋತ್ಸಾಹಿಸುವಲ್ಲಿ ನಿಮಗೂ ಕೂಡ ಒಂದು ಪಾಲು ಇರಲಿ ಎಂದು ಹಾರೈಸುತ್ತಾ ಕಥೆಯನ್ನು ಮುಂದುವರಿಸುತ್ತೇನೆ. ಅಧ್ಯಾಯ ಎಂಟು. ಯೋಧನಾಗುತ್ತೀಯಾ? ಯೋಧನಾಗಿ ಯುದ್ಧಗಳಿಗೆ ಅಂತಿಮ ಹಾಡಿಬಿಡುತ್ತೀಯಾ? ಸಾಧ್ಯವಿಲ್ಲ ಕಂದ. ನೀನು ಯುದ್ಧದ ಪರಂಪರೆಯನ್ನು ಸಮಾಪ್ತಿ ಮಾಡಲು ಯಾವತ್ತೂ ಸಾಧ್ಯವಿಲ್ಲ. ಯುದ್ಧಗಳು ಯಾವುದಾದರೂ ಕಾರಣಕ್ಕೆ ನಡೆಯಲೇಬೇಕು. ಏಕೆಂದರೆ ಯುದ್ಧ ಮಾಡುವವರು ನಮ್ಮಂತಹವರ ಮಕ್ಕಳಲ್ಲವೇ? ಅಧಿಕಾರ ಅನುಭವಿಸುವವರು ಎಂದಾದರೂ ಯುದ್ಧ ಮಾಡಲು ಹೋಗುತ್ತಾರೆಯೇ? ಸಾಧ್ಯವಿಲ್ಲ. ರಾಜ ಪ್ರಜೆಗಳ ಕ್ಷೇಮಕ್ಕಾಗಿ ಹೋರಾಟ ನಡೆಸುತ್ತಲೇ ಬದುಕುವುದು, ಪ್ರಜೆಗಳು ತಮ್ಮ ರಾಜನ ಆಶ್ರಯದಲ್ಲಿ ನೆಮ್ಮದಿಯಾಗಿ ಬದುಕುವಂತಹ ಕಾಲ ಹೋಯಿತು. ಇನ್ನು ಮುಂದೆ ರಾಜ ವೈಭೋಗದ ಜೀವನ ನಡೆಸುತ್ತಾನೆ, ಪ್ರಜೆಗಳು ಹೋರಾಡುತ್ತಾ ಬದುಕುತ್ತಾರೆ. ನೀನು ಯೋಧನಾಗದೆ ಬದುಕಲಾರೆ. ಏಕೆಂದರೆ ಇನ್ನು ಮುಂದೆ ದುರ್ಬಲವಾಗಿರುವ ಜೀವಿ ಅಳಿಸಿ ಹೋಗುತ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಸಹ ಶಕ್ತಿ ಸಾಮರ್ಥ್ಯಗಳನ್ನು ಗಳಿಸಲೇಬೇಕು. ನೀನು ಸಹ ಶಕ್ತಿ ಸಾಮರ್ಥ್ಯ ಗಳಿಸಿ ಯೋಧನಾಗುತ್ತೀಯ ನಿಜ. ಆದರೆ ಯಾವುದೇ ಕಾರಣಕ್ಕೂ ನೀನು ಯುದ್ಧದ ಪರಂಪರೆಯನ್ನು ಅಳಿಸಿ ಹಾಕಲಾರೆ. ನೀನು ನಿನ್ನ ಬದುಕಿಗಾಗಿ ಹೋರಾಡುವುದನ್ನು ಕಲಿ. ನಿನಗಿಂತ ದುರ್ಬಲರಾದವರಿಗಾಗಿ ಹೋರಾಡುವುದನ್ನು ಪಾಲಿಸು. ಆದರೆ ವೈಭೋಗದ ಜೀವನ ನಡೆಸುವವನಿಗಾಗಿ ಅಲ್ಲ ಎಂದು ಮುದುಕ ಮಾತನಾಡುತ್ತಲೇ ಇದ್ದ. ಆದರೆ ನನ್ನ ಮನಸ್ಸಿನಲ್ಲಿ ಆಗಲೇ ಹೋರಾಟ ಪ್ರಾರಂಭವಾಗಿತ್ತು. ನಾನು ಅಪ್ಪ, ಅಮ್ಮ ಮತ್ತು ಸುಧೆಯನ್ನು ನೋಡದೆ ಹಿಂತಿರುಗಿ ಹೋಗಲಾರೆ ಎಂದು ಒಂದು ನಿರ್ಧಾರಕ್ಕೆ ಬಂದೆ. ನಾನು ಆ ವೃದ್ಧರಿಗೆ ಹೇಳಿದೆ, ಮಹಾಮಹಿಮರೇ, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮೊಡನೆ ಬರಲಾರೆ. ನನಗೆ ಪಾಂಚಾಲದ ಒಳಕ್ಕೆ ಪ್ರವೇಶ ಮಾಡುವ ಉಪಾಯ ಮಾತ್ರ ಹೇಳಿರಿ ಎಂದು ಕೇಳಿದೆ. ಆ ವೃದ್ಧರು, ಮಗು, ನೀನು ಇಲ್ಲಿಂದ ಮೂರು ದಿನಗಳ ಪ್ರಯಾಣ ಮಾಡಿದರೆ ನಿನಗೆ ವಿಂಧ್ಯ ಪರ್ವತ ಸಿಗುತ್ತದೆ. ಆ ಪರ್ವತದ ತಪ್ಪಲಲ್ಲಿ ಋಷಿ ಮುನಿಗಳ ಆವಾಸವಿದೆ. ನೀನು ಅಲ್ಲಿಗೆ ಹೋದರೆ ನಿನಗೆ ಪಾಂಚಾಲವನ್ನು ಹೊಕ್ಕುವ ಉಪಾಯ ಸಿಗಬಹುದು. ಇಲ್ಲವಾದರೆ ಮೂರು ತಿಂಗಳು ಕಳೆದರೆ ನಿನಗೆ ಯಾವುದೇ ಪ್ರಯಾಸವಿಲ್ಲದೆ ನೀನು ಪುರಪ್ರವೇಶ ಮಾಡಬಹುದು ಎಂದು ಹೇಳಿದ ಆ ವೃದ್ಧರು ತಮ್ಮ ಕೋಲನ್ನು ನೆಲಕ್ಕೆ ಊರುತ್ತಾ ಹೊರಟು ಹೋದರು. ಬಹುಶಃ ಅವರಿಗೆ ನಾನು ಅವರ ಜೊತೆ ಹೋಗಲು ಒಪ್ಪದೇ ಇದ್ದಿದ್ದು ಅವರಿಗೆ ಅಹಿತವಾಗಿ ಕಂಡಿರಬಹುದು.
ನಾನು ನನ್ನ ಕುದುರೆಯ ಬಳಿಗೆ ಬಂದೆ. ಆ ಕುದುರೆ ನನ್ನ ಮೇಲೆ ಯಾವುದೋ ವಿಶ್ವಾಸವನ್ನು ಹೊಂದಿದಂತೆ ಕಾಣುತ್ತಾ ಇತ್ತು. ಕುದುರೆ ಸವಾರಿಯ ಯಾವುದೇ ಅನುಭವ, ತರಬೇತಿ ಏನೂ ಇಲ್ಲದ ನಾನು ಪ್ರಾಣ ಉಳಿಸಿಕೊಳ್ಳುವ ಭರದಲ್ಲಿ ಅಶ್ವವನ್ನೇರಿ ಬಂದಿದ್ದೆ. ಆದರೆ ಈಗ ಅದನ್ನು ಏರುವುದು ಹೇಗೆ ಎನ್ನುವ ಯೋಚನೆ ಕಾಡಲು ಉಂಟಾಗಿತ್ತು. ಆದರೂ ನಾನು ಎದೆಗುಂದದೆ ಕುದುರೆ ಕಡೆಗೆ ದೃಷ್ಟಿಸಿ ನೋಡಿದೆ. ಕುದುರೆ ಸವಾರಿಯನ್ನು ಕುರಿತು ನನ್ನ ತಂದೆ ಹೇಳಿಕೊಟ್ಟಿದ್ದ ಮಾಹಿತಿಯನ್ನೆಲ್ಲ ನೆನಪು ಮಾಡಿಕೊಂಡೆ. ಒಂದೇ ಏಟಿಗೆ ಕುದುರೆಯ ಮೇಲಕ್ಕೆ ಹಾರಿ ಕುಳಿತೆ. ಕುದುರೆಯನ್ನು ನಿಯಂತ್ರಿಸಲು ಅದರ ಜೀನನ್ನು ಬಿಗಿಯಾಗಿ ಕೈಗಳಿಂದ ಹಿಡಿದೆ. ಕಾಲಿನಿಂದ ಕುದುರೆಯ ಪಕ್ಕೆಗೆ ಒದ್ದೆ. ಅಷ್ಟೇ, ಅದು ವಾಯು ವೇಗದಲ್ಲಿ ನನ್ನನ್ನು ಹೊತ್ತು ಓಡತೊಡಗಿತು. ಕುದುರೆಯೇನೋ ಓಡುತ್ತಾ ಇತ್ತು. ಅದನ್ನು ನನ್ನಿಂದ ನಾನು ಹೋಗುವ ಮಾರ್ಗಕ್ಕೆ ಹೋಗುವುದು ಹೋಗುವಂತೆ ಮಾಡುವುದು ನನ್ನಿಂದ ಸಾಧ್ಯವೇ ಆಗಲಿಲ್ಲ. ಅದು ಹೋದ ಕಡೆಗೆ ಹೋಗಲಿ, ಅದು ಏನಾದರೂ ಪಾಂಚಾಲದ ಕಡೆಗೆ ಹೋದರೆ ಇನ್ನೂ ಒಳ್ಳೆಯದೇ ಆಯಿತು ಎಂದುಕೊಂಡೆ. ನನ್ನ ಕುದುರೆ ಒಂದು ದಿನ ಇಡೀ ಓಡುತ್ತಲೇ ಇತ್ತು. ಆಗ ಒಂದು ದಟ್ಟ ಅಡವಿ ಒಳಕ್ಕೆ ನನ್ನನ್ನು ಈಗ ಹೊತ್ತು ಒಯ್ದಿತ್ತು. ಕಾಡಿನ ಮಧ್ಯೆ ಒಂದು ದೊಡ್ಡ ಸರೋವರವಿತ್ತು. ಈ ಜಾಗದಲ್ಲಿ ಕಾಡಿನ ದಟ್ಟಣೆ ಕಡಿಮೆ ಇದ್ದ ಕಾರಣ ಅಲ್ಲಲ್ಲಿ ಸೂರ್ಯನ ರಶ್ಮಿಗಳು ಕೆಂಪಗೆ ಬೀಳುತ್ತಾ ಇದ್ದವು. ಸೂರ್ಯನ ಕೆಂಪನೆ ರಶ್ಮಿಗಳ ಪ್ರಭಾವದಿಂದಲೋ ಏನೋ ಸರೋವರದ ನೀರು ಕೆಂಪಗೆ ರಕ್ತ ಮಿಶ್ರಿತವಾದಂತೆ ಕಂಡಿತು. ನನ್ನ ಕುದುರೆಗೆ ಬಾಯಾರಿಕೆ ಆಗಿತ್ತೋ ಏನೋ ಸರೋವರದ ಹತ್ತಿರ ಹೋಗಿ ನಿಂತಿತು. ಪಾಪ, ಕುದುರೆ ನೀರು ಕುಡಿಯಲಿ ಎಂದುಕೊಂಡು ಕುದುರೆಯಿಂದ ಕೆಳಕ್ಕೆ ಧುಮುಕಿದೆ. ಕುದುರೆ ನೀರು ಕುಡಿಯಿತು. ನಾನು ನನ್ನ ಕುದುರೆ ಹೆಸರನ್ನು ಹೇಳಿದ್ದೆ ಅಲ್ಲವೇ? ಅದರ ಹೆಸರು ವಾಸುದೇವ. ಸ್ವಲ್ಪ ಹೊತ್ತಿಗೆ ಯಾರೋ ನಡೆದು ಬರುತ್ತಾ ಇದ್ದಾರೆ ಎನಿಸಿತು. ಈ ದಟ್ಟವಾದ ಕಾಡಿಗೆ ಯಾರು ಬರಲು ಸಾಧ್ಯ ಎಂದು ಯೋಚಿಸಿದೆ. ಅಷ್ಟರಲ್ಲಿಯೇ ಒಬ್ಬ ಆಜಾನುಬಾಹುವಾದ ವ್ಯಕ್ತಿಯೊಬ್ಬ ಪ್ರತ್ಯಕ್ಷವಾದರು. ಮುನಿಗಳ ಹಾಗೆ ಕೆಂಚನೆಯ ಜಟೆ, ಗಡ್ಡ, ಮೀಸೆಯನ್ನೆಲ್ಲ ನಯವಾಗಿ ಬೋಳಿಸಿಕೊಂಡು ಒಬ್ಬ ಮುದ್ದಾದ ಬಾಲಕನಂತೆ ಕಾಣುತ್ತಾ ಇದ್ದ ಆ ಮುನಿಕುಮಾರನ ಹಣೆಯಲ್ಲಿ ತ್ರಿಪುಂಡ್ರ, ಕೈಯಲ್ಲಿ ಕಮಂಡಲ, ಮತ್ತೊಂದು ತೋಳನ್ನು ಬೀಸುತ್ತಾ ಅವನು ನನ್ನ ಮುಂದೆಯೇ ಬಂದು ನಿಂತ. ನನ್ನ ಮುಖವನ್ನು ನೋಡಿ ಕೆಂಗಣ್ಣು ಬಿಡುತ್ತಾ ಇರುವಂತೆ ಕಂಡ. ಅವನ ಮುಖ, ಕೈಕಾಲು, ಸೊಂಟದಿಂದ ಮೇಲಕ್ಕೆ ಬರಿದಾದ ಮೈ, ಆ ಮೈ ಮೇಲೆಲ್ಲ ತುಂಬ ದಿನಗಳ ಹಿಂದೆಯೇ ವಾಸಿಯಾಗಿ ಆದರೆ ಕಲೆ ಉಳಿಸಿ ಹೋಗಿರುವಂತಹ ಗಾಯದ ಕಲೆಗಳು ಹತ್ತಿರದಿಂದ ಗೋಚರಿಸುತ್ತಾ ಇದ್ದವು. ಶ್ವೇತವರ್ಣದ ಕಚ್ಚೆಯನ್ನು ಕಟ್ಟಿದ್ದ ಆತ ನೋಡಲು ಮುನಿಯಂತೆ ಕಂಡರೂ ಅವನು ಮುನಿಯಲ್ಲ, ಅವನೊಬ್ಬ ಬಲಶಾಲಿ ಯೋಧ ಎನ್ನಿಸುತ್ತಾ ಇತ್ತು.
ನನಗೇ ಅರಿವಿಲ್ಲದಂತೆ ನಾನು ಅವನಿಗೆ ಕೈ ಜೋಡಿಸಿ ಪ್ರಣಾಮಗಳು ಮುನಿವರ್ಯ ಎಂದೆ. ಅವನ ತುಟಿಗಳು ಚಲಿಸಿದವು. ಅವನ ಬಾಯಿಂದ ಒಂದೊಂದೇ ಮಾತುಗಳು ಮೃದುವಾದ ಬೆಣ್ಣೆಯ ಹಾಗೆ ಹೊಮ್ಮಿದವು. ಯಾರು ನೀನು ಬಾಲಕ? ನಾನು ವ್ಯಾಧಪುತ್ರ. ನಿನ್ನ ಹೆಸರು? ಸುರಾ. ನಿನ್ನ ತಂದೆ? ಜರ. ಅವನು ಸಣ್ಣಗೆ ನಕ್ಕ. ನೀನು ಜರಾನ ಮಗನೇ? ಹೌದು, ನಿಮಗೆ ಗೊತ್ತೇ ಎಂದು ಕೇಳಿದೆ. ನನಗೆ ಆಶ್ಚರ್ಯವಾಯಿತು. ನನ್ನ ತಂದೆ ಇಂತಹ ಒಬ್ಬ ಮಹಾನುಭಾವನಿಗೆ ಪರಿಚಯವಿರಲು ಹೇಗೆ ಸಾಧ್ಯ? ನನ್ನ ಅಪ್ಪ ಒಬ್ಬ ಯಃಕಶ್ಚಿತ್ ಬೇಟೆಯಾಡಿ ಪಶುಗಳನ್ನು ಕೊಂದು ಹೊಟ್ಟೆ ಹೊರೆಯುವ ಒಬ್ಬ ವ್ಯಾಧ ಅಷ್ಟೆ. ಹೌದು, ನಿನ್ನ ಅಪ್ಪ ಒಬ್ಬ ಯಃಕಶ್ಚಿತ್ ವ್ಯಾಧನೇ ಹೌದು. ಅವನ ತುಟಿಯ ಮೇಲೆ ನಗುವಿನ ಸುರುಳಿ ಸುತ್ತುತ್ತಾ ಇತ್ತು. ಅವನು ನನ್ನ ಮನಸ್ಸಿನಲ್ಲಿ ನಾನು ಯೋಚಿಸಿದ್ದನ್ನೆಲ್ಲ ಅರ್ಥ ಮಾಡಿಕೊಂಡಿದ್ದ, ಅಥವಾ ಅವನು ಬೇರೆಯವರ ಮನಸ್ಸನ್ನೆಲ್ಲ ತಿಳಿಯುವ ಜ್ಞಾನಿಯೋ ಏನೋ ಎಂದು ಯೋಚಿಸಿದೆ. ನಿನ್ನ ಮನದ ಚಿಂತೆ ಬಿಟ್ಟು ಬಿಡು ಮಗು, ನಾನು ಯಾರೇ ಆಗಿರಲಿ, ನೀನು ನನಗೆ ಆಪ್ತ ಸಖನ ಪುತ್ರ ಎಂದು ಹೇಳಿದ ಆ ಮುನಿವರ್ಯ. ನಮ್ಮ ಅಪ್ಪ ಈ ತ್ರಿಕಾಲಜ್ಞಾನಿಯಂತೆ ಕಾಣುವ ಒಬ್ಬ ಮುನಿವರ್ಯನಿಗೆ ಸಖನೇ? ನನಗೆ ಏನೂ ಅರ್ಥವಾಗುತ್ತಾ ಇಲ್ಲ ಪೂಜ್ಯರೇ ಎಂದು ನಾನು ಪೇಚಾಡಿದೆ. ಬಾಲಕ, ಶತ್ರುವಿನ ಶತ್ರು ನಿನಗೆ ಏನಾಗಬೇಕು ಎಂದು ಆ ಮುನಿವರ್ಯ ಕೇಳಿದ, ತನ್ನ ಕಣ್ಣ ಹುಬ್ಬುಗಳನ್ನೆಲ್ಲ ಹಾರಿಸುತ್ತ. ಅವನ ಮುಖದಲ್ಲಿ ಗೆಲುವಿನ ಪ್ರಫುಲ್ಲತೆ ಇತ್ತು. ನಾನು ಅಷ್ಟೆಲ್ಲ ಅರ್ಥ ಮಾಡಿಕೊಳ್ಳುವಷ್ಟು ಜ್ಞಾನಿಯಲ್ಲ ಪೂಜ್ಯರೇ. ತಮ್ಮ ಮಾತುಗಳು ನನಗೆ ಒಗಟಾಗಿ ಕಾಣುತ್ತಾ ಇವೆ. ದಯವಿಟ್ಟು ನನಗೆ ಅರ್ಥವಾಗುವಂತೆ ಹೇಳುವಿರಾ? ನನ್ನ ಉದ್ಧಟತನ ಉದ್ಧಟತನಕ್ಕೆ ಕ್ಷಮೆ ಇರಲಿ ಎಂದು ಆ ಮುನಿಯ ಮುಂದೆ ಬೇಡಿಕೊಂಡೆ. ನನ್ನ ಮನಸ್ಸು ಯಾವುದೋ ಒಂದು ಅಶುಭವನ್ನು ಕಲ್ಪಿಸಿಕೊಳ್ಳುತ್ತಾ ಇದೆ ಎನಿಸಿತು. ಇವನು ಏನಾದರೂ ಪಾಂಡವರ ಗೂಢಾಚಾರಿಯೇ? ಆದರೆ ಪಂಚಪಾಂಡವರು ಆಗಲೇ ತಮ್ಮ ಕರ್ತವ್ಯವನ್ನು ಅರ್ಧಕ್ಕೆ ಬಿಟ್ಟು ಸ್ವರ್ಗದ ಕಡೆಗೆ ಹೊರಟು ಹೋದರಂತೆ. ಹೌದು, ಅವರು ಸ್ವರ್ಗವನ್ನು ಅರಸುತ್ತಾ ಹೊರಟು ಹೋದರು. ಮೂರ್ಖ ದೇವತೆಗಳು ಅವರಿಗೆ ಸ್ವರ್ಗವನ್ನೇ ಕೊಡುತ್ತಾರೆ, ಅದು ನನಗೆ ಗೊತ್ತಿದೆ. ಆದರೆ ಅವರಂತಹ ಮೂರ್ಖರು ಬೇರೆ ಯಾರೂ ಇಲ್ಲ. ಅವನ ಮಾತಿನಲ್ಲಿ ವ್ಯಂಗ್ಯವಿತ್ತು. ಮುನಿವರ್ಯ, ನನಗೆ ಅದು ಏನೆಂದು ಬಿಡಿಸಿ ಹೇಳಲು ಸಾಧ್ಯವೇ ಎಂದು ಕೇಳಿದೆ. ನನ್ನ ಕೈ ಕಾಲುಗಳು ನಡುಗುತ್ತಾ ಇದ್ದವು. ಆ ಕೃಷ್ಣನು ತನ್ನ ತಂಗಿಯ ಮೊಮ್ಮಗನನ್ನು ಈ ಅಖಂಡ ಆರ್ಯಾವರ್ತಕ್ಕೆ ಸಾಮ್ರಾಟನನ್ನಾಗಿ ಮಾಡುವುದಕ್ಕೋಸ್ಕರ ಧರ್ಮದ ಹೆಸರಿನಲ್ಲಿ ದಾಯಾದಿ ಕಲಹವನ್ನು ಉಂಟು ಮಾಡಿದ. ಪಾಂಡವರು ಕೌರವರು ಹೊಡೆದಾಡಿ ಸತ್ತರು. ಪಾಂಡವರ ಕೈಗೆ ಸಾಮ್ರಾಜ್ಯ ದೊರೆಯಿತು. ಧರ್ಮ ಧರ್ಮರಾಜ್ಯ ಸ್ಥಾಪನೆ ಮಾಡಬೇಕಾಗಿದ್ದ ಯುಧಿಷ್ಠಿರ ಕೃಷ್ಣ ಸತ್ತು ಹೋದ ಎಂದು ತಿಳಿ ತಿಳಿಯುತ್ತಾ ಇದ್ದಂತೆ ತಾನೂ ಸಹ ಸ್ವರ್ಗದ ಕಡೆಗೆ ಹೋಗಿಬಿಟ್ಟ.
ಅವನ ಪತ್ನಿ ಮತ್ತು ಅವನ ಸಹೋದರರು ಸಹ ಅವನನ್ನೇ ಹಿಂಬಾಲಿಸಿದರು. ಧರ್ಮರಾಜ್ಯ ಸ್ಥಾಪನೆ ಮಾಡುವುದು ಮಾತ್ರ ಕ್ಷತ್ರಿಯ ಧರ್ಮವಲ್ಲ, ಅದನ್ನು ಉಳಿಸಿ ಬೆಳೆಸಿ ಹೆಮ್ಮರವಾಗಿ ಸಹಸ್ರ ಸಹಸ್ರ ವರ್ಷಗಳವರೆಗೆ ನಿಲ್ಲಿಸುವುದು ನಿಜವಾದ ಕ್ಷತ್ರಿಯರ ಧರ್ಮ. ಮೂರ್ಖ ಪಾಂಡವರು ತಮ್ಮ ಮೊಮ್ಮಗ ಅಸಮರ್ಥ ಪರೀಕ್ಷಿತನಿಗೆ ಪಟ್ಟ ಕಟ್ಟಿ ಹೊರಟೇ ಬಿಟ್ಟರು. ಅದೇ ಸ್ಥಳದಲ್ಲಿ ನನ್ನ ಮಿತ್ರ ದುರ್ಯೋಧನ ಇದ್ದಿದ್ದರೆ ಇಷ್ಟೆಲ್ಲ ಅನಾಚಾರಗಳು ನಡೆಯಲು ಸಾಧ್ಯವೇ ಇರಲಿಲ್ಲ ಎಂದು ಹೇಳಿದ ಆ ಮುನಿಯ ಮುಖ ದುಃಖ ಭಾರದಿಂದ ಮುಡು ಮುದುಡಿತು. ಸ್ವಾಮಿ, ತಾವು ಕೌರವರ ಮಿತ್ರರೇ ಎಂದು ಆಶ್ಚರ್ಯದಿಂದ ಕೇಳಿದೆ. ಹೌದು, ನಾನು ಅಶ್ವತ್ಥಾಮ, ಗುರು ದ್ರೋಣರ ಪುತ್ರ ಎಂದು ಆ ಮುನಿವರ್ಯ ಹೇಳುತ್ತಾ ಇದ್ದಂತೆಯೇ ನನ್ನ ಕಣ್ಣುಗಳು ಮಂಜಾದವು. ನಾನು ಅವರ ಪಾದುಗಳನ್ನು ಬಿಗಿಯಾಗಿ ಹಿಡಿದುಕೊಂಡು ಮುಕ್ಕಾಡೆ ಮಲಗಿದೆ. ಸ್ವಾಮಿಗಳೇ, ನಾನು ನೀವು ಹೇಳಿದ ಪಾಂಡವರ ಮತ್ತು ಕೌರವರ ಕಥೆಯನ್ನು ನಮ್ಮ ಅಪ್ಪ ಅಮ್ಮನಿಂದ ಕೇಳಿದ್ದೇನೆ ಅಷ್ಟೆ. ಆದರೆ ನಾನು ಒಬ್ಬ ಬ್ರಾಹ್ಮಣ ವೀರ ಅಶ್ವತ್ಥಾಮ ದೇವರನ್ನು ನನ್ನ ಕಣ್ಣುಗಳಿಂದ ನೋಡುತ್ತೇನೆ ಎಂದು ಕೂಡ ಕನಸು ಮನಸ್ಸಿನಲ್ಲಿಯೂ ನೆನೆಸಿರಲಿಲ್ಲ. ಆಗ ನನ್ನ ಎರಡೂ ಭುಜಗಳನ್ನು ಅವರು ಹಿಡಿದು ಎತ್ತಿದಾಗ ಶೂದ್ರನಾದ ನಾನು ಒಬ್ಬ ಬ್ರಾಹ್ಮಣನ ಸ್ಪರ್ಶವಾದ ಕಾರಣ ನನ್ನ ಕತೆ ಇಂದಿಗೆ ಮುಗಿಯಿತು ಎಂದುಕೊಂಡೆ. ನೀನು ಭಯಪಡುವುದು ಏಕೆ ಕುಮಾರ? ನಿನ್ನ ಅಪ್ಪ ಜರ ನನ್ನ ಆಜನ್ಮ ಶತ್ರು ಕೃಷ್ಣನನ್ನು ಕೊಂದು ಹಾಕಿದ್ದಾನೆ. ನನ್ನ ಪ್ರತೀಕಾರವನ್ನು ನಿನ್ನ ಅಪ್ಪ ತಾನು ತೀರಿಸಿಕೊಂಡಿದ್ದಾನೆ. ನಾನು ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಬೇಕು. ಆದರೆ ಇಂತಹ ಆನಂದದ ಸುಕ್ಷಣವನ್ನು ಅನುಭವಿಸಲು ನನ್ನ ಮಿತ್ರನಿಲ್ಲವಲ್ಲ, ಅದೇ ನನಗೆ ಇರುವ ಏಕೈಕ ಕೊರಗಾಗಿದೆ ಎಂದು ಹೇಳಿದ ಅಶ್ವತ್ಥಾಮ ನನ್ನನ್ನು ಕೈ ಹಿಡಿದುಕೊಂಡು ಸರೋವರದ ಕಡೆಗೆ ಕರೆದುಕೊಂಡು ಹೋದರು. ಮಾಗಿರುವ ಅವರ ಕೈ ಮೈಯಿನ ಗಾಯದ ಗುರುತುಗಳು ನನಗೆ ಅಸಹ್ಯವಾಗಿ ಕಂಡರೂ ಕೂಡ ಅವರ ಸ್ಪರ್ಶದಲ್ಲಿ ಎಂಥದೋ ಅನಿರ್ವಚನೀಯವಾದ ಆನಂದವಿತ್ತು. ಆ ಬ್ರಾಹ್ಮಣ ನನ್ನನ್ನು ಕರೆದುಕೊಂಡು ನದಿಯ ದಂಡೆಗೆ ಬಂದು ನನ್ನನ್ನು ದಡದಲ್ಲಿ ನಿಲ್ಲಿಸಿ ತಾನು ಸರೋವರದ ಒಳಕ್ಕೆ ಹೋಗಿ ಮುಳುಗು ಹಾಕಿದ. ನಾನು ಸಹ ಅವನೊಂದಿಗೆ ಸರೋವರದ ನೀರಿನ ಒಳಕ್ಕೆ ಮುಳುಗಿ ಮೂರು ಸಲ ಮುಳುಗಿ ಮೇಲೆದ್ದು ಆ ಮಹಾಮಹಿಮನಾದ ಅಶ್ವತ್ಥಾಮರ ಹಿಂದೆ ನಡೆಯತೊಡಗಿದೆ. ನನ್ನ ಕುದುರೆ ನನ್ನನ್ನು ಹಿಂಬಾಲಿಸುತ್ತಾ ಇತ್ತು. ಮುನಿವರ್ಯ ಮುಂದೆ ಮುಂದೆ ನಡೆಯುತ್ತಾ ಇದ್ದ. ನಾನು ಅವನನ್ನು ಹಿಂಬಾಲಿಸುತ್ತಾ ನಡೆದೆ. ಅವನು ಒಂದೆರಡು ಮೈಲಿ ಮುಗಿದು ಒಂದು ಮಣ್ಣು ಕಲ್ಲುಗಳಿಂದ ಮುಚ್ಚಿ ಹೋಗಿದ್ದ ಒಂದು ಗುಹೆಯ ಬಳಿಗೆ ನನ್ನನ್ನು ಕರೆದುಕೊಂಡು ಹೋದರು. ಆ ಗುಹೆಯ ಮುಂದೆ ನಿಂತ ಅಶ್ವತ್ಥಾಮ ಯಾರನ್ನೋ ಕೂಗಿದ. ಒಳಗಿನಿಂದ ಆಧುನಿಕವಾದ ವಸ್ತ್ರ ಆಭರಣಗಳನ್ನು ಧರಿಸಿದ್ದ ಒಬ್ಬ ವ್ಯಕ್ತಿ ಆಗ ಮನೆಯಿಂದ ಹೊರಗೆ ಬಂದ. ಅಶ್ವತ್ಥಾಮರು, ನಾನು ಒಬ್ಬ ಸಂತ್ರಸ್ತನನ್ನು ಕರೆದುಕೊಂಡು ಬಂದಿದ್ದೇನೆ. ಇವನು ಪಾಂಡವರ ಪರಮಾತ್ಮ ಕೃಷ್ಣನನ್ನು ಕೊಂದು ಹಾಕಿ ನಮಗೆ ನನ್ನ ಪ್ರತೀಕಾರವನ್ನು ತಾನು ತೀರಿಸಿಕೊಂಡವನ ಪುತ್ರ. ಈತನನ್ನು ತಮ್ಮ ಮುಂದೆ ಪ್ರಚುರಪಡಿಸಲು ಕರೆದುಕೊಂಡು ಬಂದಿದ್ದೇನೆ ಎಂದು ಹೇಳಿದರು. ಈ ಕಥೆಯ ಮುಂದಿನ ಭಾಗ ನಾಳಿನ ಅಧ್ಯಾಯದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.